Abbanadka Friends ಕ್ಲಬ್ಬಿನ ವೈಭವದ ಬೆಳ್ಳಿ ಹಬ್ಬ ಸಂಭ್ರಮ. Abbanadka Friends ಕ್ಲಬ್ಬಿನ ವೈಭವದ ರಜತ ಮಹೋತ್ಸವ. ನಂದಳಿಕೆ ಗ್ರಾಮದಲ್ಲಿ ಶ್ರೀ ದುರ್ಗೆಯ ಕೃಪೆಯಲಿ, ನಂದಳಿಕೆ ಗ್ರಾಮದಲ್ಲಿ ಶ್ರೀ ದುರ್ಗೆಯ ಕೃಪೆಯಲಿ, ಕರ್ನಾಟಕ ರಾಜ್ಯದಲ್ಲಿ ಮೆರೆವಂತ ಸಂಸ್ಥೆಯು ಅತ್ಯುತ್ತಮ ಯುವ ಮಂಡಳಿ ಪುರಸ್ಕೃತ ಸಂಸ್ಥೆಯು Abbanadka Friends ಕ್ಲಬ್ಬಿನ ವೈಭವದ ಬೆಳ್ಳಿ ಹಬ್ಬ ಸಂಭ್ರಮ.
Abbanadka ಅಂದರೆ ಅದು ನಿತ್ಯ, Abbanadka ಅಂದರೆ ಅದು ನಿರಂತರ, Abbanadka ಅಂದರೆ ಸಂಭ್ರಮ, Abbanadka ಅಂದರೆ ಪ್ರೀತಿ. ನಿಜವಾಗಿಯೂ ಕೂಡ Abbanadka ಅಂತೇಳಿ ಒಂದೇ ಮಾತಿನಲ್ಲಿ ಹೇಳ್ಬೇಕಾದ್ರೆ Abbanadka ಅಂದರೆ ಪ್ರೀತಿ. ಆ ಪ್ರೀತಿ ನಮ್ಮ ರಾಜ್ಯದ ಅನೇಕ ಜನರನ್ನ ಈ ಭಾಗಕ್ಕೆ ಕರೆಸಿಕೊಂಡಿದೆ.
Abbanadka Friends ಕ್ಲಬ್ಬಿನ ವೈಭವದ ಬೆಳ್ಳಿ ಹಬ್ಬ ಸಂಭ್ರಮ. Abbanadka Friends ಕ್ಲಬ್ಬಿನ ವೈಭವದ ರಜತ ಮಹೋತ್ಸವ. ನಂದಳಿಕೆ ಗ್ರಾಮದಲ್ಲಿ ಶ್ರೀ ದುರ್ಗೆಯ ಕೃಪೆಯಲಿ, ನಂದಳಿಕೆ ಗ್ರಾಮದಲ್ಲಿ ಶ್ರೀ ದುರ್ಗೆಯ ಕೃಪೆಯಲಿ, ಕರ್ನಾಟಕ ರಾಜ್ಯದಲ್ಲಿ ಮೆರೆವಂತ ಸಂಸ್ಥೆಯು ಅತ್ಯುತ್ತಮ ಯುವ ಮಂಡಳಿ ಪುರಸ್ಕೃತ ಸಂಸ್ಥೆಯು Abbanadka Friends ಕ್ಲಬ್ಬಿನ ವೈಭವದ ಬೆಳ್ಳಿ ಹಬ್ಬ ಸಂಭ್ರಮ.
ಇನಿ ಇನಿ ಇರುವತ್ತೈದು ವರ್ಷದಿಂಚಿ ಈ ಅಬ್ಬನಡ್ಕ ಸಂಘದ ಈ ಜವನೇರು, ಈ ಸದಸ್ಯರು ಅಗಲ್ನ ಫ್ಯಾಮಿಲಿ ಕೊರ್ಪಿನ ಟೈಮ್, ಅಗಲ್ನ ಬೇಲೆ ಕೊರ್ಪಿನ ಟೈಮ್, ಅಗಲ್ನ ಮನೋರಂಜನೆ ಕೊರ್ಪಿನ ಟೈಮ್ ಮಾತ ಬುಡ್ದು ಈ ಸಂಸ್ಥೆಯನ್ನು ಕಟ್ಟದೇರು. ದಾಲ ಒಂಜಿ ಪ್ರತಿಫಲ ಹಾಕಲು ಎನ್ನದಿಜರು, ನಿಸ್ವಾರ್ಥ ಸೇವೆ ಮಲ್ದೇರು. ಒಂದು ಕೂಲಿ ದಾಂತಿನ ಬೇಲೆ ಬಂಡ್ಬೇರು. ಕೂಲಿ ಬಂಡ ಒಂದು ಕೂಲಿ ಅತ್ತು, ಒಂದು ಕೂಲಿ ಹತ್ತು ಮಜೂರಿ ದಾಂತಿನ ಬೇಲೆ ಈ ಸಂಘದ ಜವನೇರ್ ಮಲ್ತೊಂದುಲ್ಲೇರು. ಇರುವತ್ತೈದು ವರ್ಷದ ಈ ಮಹಾ ಸಂಭ್ರಮಡು ಮೂಲಿತ್ತಿನ ನಿಕಲ್ನ ಮಾತೆರಡಲ ಎನ್ನ ಒಂಜಿ ವಿನಂತಿ ಬಂಡ, ಒಂಜಿಗಲ್ಗೆ ಉಂತುಲೆ ಏತ್ತು ಜೋರುಡು ತಾಟಿ ಬಟ್ರೆ ಅಪ್ಪನ ಆತು ಜೋರುಡು ಆಗ್ಲೆ ತಾಟಿ ಬತ್ತುಲೆ.
ನೋಡಿ, ನೋಡು ನೋಡುತ್ತಿದ್ದ ಹಾಗೆ ಈ Abbanadka Durga Parameshwari friends club Abbanadka ಇದರ ಪಂಚವಿಂಶತಿ ಇಪ್ಪತ್ತೈದನೇ ವರ್ಷದ ರಜೋತ ಮಹೋತ್ಸವ ನಿನ್ನೆ ಮೊನ್ನೆ ಆದ ಹಾಗೆ ಕಾಣ್ತದೆ. ಯಾಕೆಂದರೆ ಪ್ರತಿ ವರ್ಷ ಕೂಡ ನಮ್ಗೆ ನಾವು ಇದೇ ಮಾತನ್ನು ಹೇಳೋದಂತಲ್ಲ, ನಮ್ಮದು ಜಾತ್ರಾ ಸಮಯದಲ್ಲಿ, ಮಂಡಲ ಪೂಜಾ ಮಹೋತ್ಸವ ಸಮಯದಲ್ಲಿ, ನವರಾತ್ರಿ ಸಮಯದಲ್ಲಿ ಈ ಸಂಘದ ಸರ್ವ ಸದಸ್ಯರು ಕೂಡ ದೇವರ ಸೇವೆಯನ್ನು ನಿಷ್ಠೆಯಿಂದ ಮಾಡ್ತಾರೆ. ನಾನು ಯಾವಾಗಲೂ ಹೇಳ್ತೇನೆ, ನಾವು ಒಳೆಯಿಂದ ಒಳಗಿಂದ ಒಂದು ನಿಷ್ಠೆಯಿಂದ ಪೂಜೆ ಮಾಡ್ತಾ ಇದ್ದಂದರೆ ಒಂದು ಹಳೆ ವಿದ್ಯಾರ್ಥಿ ಸಂಘ ಹೊಸಮಾರು, ಇನ್ನೊಂದು ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ Abbanadka. ಇವರು ಹೊರಗಿದ ಎಲ್ಲ ಜವಾಬ್ದಾರಿಯನ್ನು ಮುತುವರ್ಜಿಯಿಂದ, ಯಾಕೆಂದರೆ ವೇದಿಕೆಯಲ್ಲಿ ನನಗೆ ಈಗಾಗಲೇ ನೋಡಿದೆ, ಆಮಂತ್ರಣ ಪತ್ರಿಕೆಯಲ್ಲಿ ಒಟ್ಟು ಹತ್ತಿರ ಹತ್ತಿರ ನೂರು ಹೆಸರುಂಟು. ಇದಕ್ಕೆ ಕಾರಣ ಆ ಸಂಘದವರ ಮೇಲೆ ಇರತಕ್ಕಂತಹ ಪ್ರೀತಿ, ಅವರು ಎಲ್ಲರ ಒಟ್ಟಿಗೆ ನಡ್ಕೊಳ್ತಕ್ಕಂತಹ ಒಂದು ಆ ಒಂದು ವಿಧಾನ ಉಂಟು. ನಿಜವಾಗಿಯೂ ಅವರ ಕರೆಗೆ ಯಾರು ಬರಲೇಬೇಕು.
ಅಂಶ ಒಂದು ಅಂಕಿ ಅಂಶಗಳು ಹೇಳ್ತೇನೆ. ಕಳೆದ ಒಂದು ಇಪ್ಪತ್ತು ವರ್ಷದಲ್ಲಿ ಯುವಕ ಸಂಘಗಳು ರಿಜಿಸ್ಟರ್ ಆದದ್ದಿಲ್ಲ ಅಂತ ನನ್ನ ಭಾವನೆ. ಉಳ್ಕೊಂಡದ್ದು ನಿಮ್ಮಂಥದ್ದು ಕೆಲವು, ಅದರಲ್ಲೂ ರಾಜ್ಯ ಮಟ್ಟದ ಅತ್ಯುತ್ತಮ ಸಂಘವಾಗಿ ಗುರುತಿಸ್ಕೊಂಡಿದ್ದೀರಿ. ನಿಮಗೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗುದಿಲ್ಲ. ಈ ಕುಗ್ರಾಮದಲ್ಲೂ ಒಂದು ಸಂಘವನ್ನು ಕಟ್ಟುವುದರ ಇಪ್ಪತ್ತೈದು ವರ್ಷಗಳ ಹಿಂದೆ ಕಟ್ಟಿದವರು ಯಾರು? ಆ ಸಂಘ, ಇಡೀ ಸಂಘದ ಆ ಆ ಟೀಮ್ಗೆ ಮೊದಲು ನಾನು ನಮಸ್ಕರಿಸ್ಕೊಳ್ತೇನೆ, ಅವರ ಪಾದಗಳಿಗೆ.
ಎಂಗ್ ಮಸ್ತ್ ಖುಷಿ ಅಂಡ್ ಈ ಒಂಜಿ Abbanadka Friends Club ನಿಗುಲು ಆಯ್ನಾತ್ ಬಡ ಜನಕ್ಲೆ ರೀಚಾಲೆ ಏನ್ ಇತ್ತಾತೆ ಪನ್ನೊಂದು ಬಡವೆರ್ನ ಸೇವೆ ಮಲ್ಪ್ಲೆ. ಇನಿಯಾನು ವೈಯಕ್ತಿಕವಾದ ಅಭಿನಂದನೆ ಕೊರ್ಪ. ಏತ್ ಬ್ಲಡ್ ಕ್ಯಾಂಪ್ ಏತ್ ಜನಕ್ಕೆ ಸೇವೆ ಮಲ್ದನ ಅಬ್ಬನಡ್ಕ ಒಂಜಿ ಫ್ರೆಂಡ್ ಕ್ಲಬ್ ಒಂದು ನನಾತ್ ದುಂಪಾಡು ನೆಕ್ ಪೂರ ಜನ ಸಪೋರ್ಟ್ ಮಲ್ಪ್ಲೆ.
ಓಲೆ ಪೋಂಡಲ ಉಡುಪಿ ಜಿಲ್ಲೆಡ್ ಅಬ್ಬನಡ್ಕ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಬಂದ್ ಪಂಡ ಮಾತೆರೆಗ್ಲ ಗೊತ್ತಿತ್ತಿನಂಚಿನ ವಿಷಯ. ಅಕ್ಲೆಗ್ ಅಕಲ್ ಮಲ್ಪುನ ಕಾರ್ಯಗ್ ಅಕಲೆನ ಮೆಚ್ಚುನಂಚಿನಕುಲು ಇಡೀ ಉಡುಪಿಡು ಉಲ್ಲೇರ್ ಪಂದ್ಯಾನ ಪೆರ್ಮೆಡ್ ಪನ್ಪೆ ಬಂದುಲೆ. ಒಂಜಿ ವರ್ಷಡು ಅನೇಕ ಕಾರ್ಯಕ್ರಮ ಮಲ್ಪುವೆರು. ಆ ಕಾರ್ಯಕ್ರಮಲು ಮಾತ ಜನಪರವಾದಿತ್ತಿನಂಚಿನ ಕಾರ್ಯಕ್ರಮ. ಅಕಲ್ ಸಮಾಜಡ್ ಸೇವೆ ಮಲ್ತೊಂಬರೊಂದೊಲ್ಲೆರ್. ಅಂಚನೆ ಅನೇಕ ಸೇವೆಡ್ ಅಕಲೊಟ್ಟಿಗೆ ಯಾನ್ಲ ಭಾಗ್ಯ ಒಂದೊಲ್ಲೆ ಬಂದೊಲ್ಲೆ.
ಈ ಭಾಗದ ಅಥವಾ ಈ ತಾಲೂಕಿನ ಅಥವಾ ಈ ಜಿಲ್ಲೆಗೆ ಒಂದು ಮಾದರಿ ಯುವಕ ಒಂದು ಮಾದರಿ ಫ್ರೆಂಡ್ಸ್ ಕ್ಲಬ್ ಆಗಿ ಮೂಡಿ ಬಂದಿದೆ. ಅದಕ್ಕೆ ನಂದಳಿಕೆಯ ಸ್ಥಾಪಕ ಅಧ್ಯಕ್ಷರಿಂದ ಹಿಡಿದು ದಿನೇಶ್ ಅಣ್ಣನವರಿಗೆ ಎಲ್ಲ ಅಧ್ಯಕ್ಷರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಇದೊಂದು ಸೌಹಾರ್ದತೆಯನ್ನು ಸಾರುವಂತಹ ವೇದಿಕೆಯಾಗಿತ್ತು. ಇಲ್ಲಿ ಹತ್ತಾರು ಸಂಘ ಸಂಸ್ಥೆಗಳನ್ನು ನೀವು ಗೌರವಿಸಿದ್ದೀರಿ, ಸನ್ಮಾನಿಸಿದ್ದೀರಿ. ಹತ್ತಾರು ವ್ಯಕ್ತಿಗಳಿಗೆ ಅಬ್ಬನಡ್ಕ ಪ್ರಶಸ್ತಿಯನ್ನು ಕೊಟ್ಟು, ಅಬ್ಬನಡ್ಕ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಕೂಡ ಸನ್ಮಾನಿಸಿದ್ದೀರಿ.
ಇವತ್ತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡೆದಂತ ಹೆಮ್ಮೆಯ ಸಂಸ್ಥೆ Abbanadka Friends Club. ಬಹುಶಃ ಮುಂದಿನ ದಿನದಲ್ಲಿ ಇವರು ರಾಷ್ಟ್ರೀಯ ಸೇವಾ ಪುರಸ್ಕಾರ ಕೂಡ ಲಭಿಸಲಿ ಎಂಬುದು ನನ್ನ ಆಶಯ. ಅದರ ಒಟ್ಟಿಗೆ ಅನೇಕ ಜನಪರವಾದ ಕಾರ್ಯಕ್ರಮಗಳು ಜನರಿಗೋಸ್ಕರ ಗ್ರಾಮೀಣ ಭಾಗದಲ್ಲಿ ಸಾಮಾಜಿಕ ಕಳಕಳಿ ಇರುವಂಥ ಕಾರ್ಯಕ್ರಮಗಳು ಮೂಡಿ ಬರಲಿ. ಅದೇ ರೀತಿ ಇಲ್ಲಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡುವಂಥದ್ದು ನಾವು ನೋಡ್ತಾ ಇದ್ದೇವೆ.
ಈ ಕ್ಲಬ್ ಇಪ್ಪತ್ತೈದು ವರ್ಷ ಪೂರೈಸಿದೆ. ಖಂಡಿತವಾಗಿಯೂ ಇದು ನಿಲ್ಲುವಂಥದ್ದಲ್ಲ. ಇದು ನಾವು ಇನ್ನು ಸಂಖ್ಯೆ ಹೇಳಲಿಕ್ಕಿಲ್ಲ. ಎಷ್ಟರವರೆಗೆ ಭೂಮಿ ಇದೆ ಅಷ್ಟರವರೆಗೆ Abbanadka Friends Club ಇರುತ್ತೆ. ಆದ್ರಿಂದ ಈ ಕ್ಲಬ್ ಒಂದು ಇಪ್ಪತ್ತೈದು ವರ್ಷ ಆಗ್ಬೇಕಾದ್ರೆ ಅಷ್ಟು ಸುಲಭ ಇಲ್ಲ.
ಇಡೀ ಕಾರ್ಕಳದ ಕನ್ನಡಿಗರನ್ನ ಒಗ್ಗೂಡಿಸಿ ನಡೆದಂತ ಆ ತಾಲೂಕು ಸಮ್ಮೇಳನ ಇದೆಯಲ್ಲ, ಅತ್ಯಂತ ಅವಿಸ್ಮರಣೀಯ ಅಂತ ನಾವು ಭಾವಿಸ್ಕೊಳ್ತೇವೆ. ಅದಕ್ಕೆಲ್ಲ ನಾವು ಸಾಕ್ಷಿ ಆಗಿದ್ದೇವೆ.
ಅತ್ಯುತ್ತಮ ಯುವ ಮಂಡಳಿ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ Shri Durga Parameshwari Friends Club registered Abbanadka Nandalike. ಇಂದು ನಮ್ಮೆಲ್ಲರ ಕನಸಿನ ಕಾರ್ಯಕ್ರಮ ರಜತ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದರ ಈ ಸುಸಂದರ್ಭದಲ್ಲಿ ನಾವಿದ್ದೇವೆ. ಕಳೆದ ಇಪ್ಪತ್ತೈದು ವರ್ಷಗಳ ಹಿಂದೆ ಕೇವಲ ಮೂವರು ಸದಸ್ಯರಿಂದ ಪ್ರಾರಂಭಗೊಂಡಂತ ಈ ಸಂಸ್ಥೆ ಇಂದು ಇಷ್ಟು ಉತ್ತಮ ರೀತಿಯಲ್ಲಿ ಸಮಾಜಮುಖಿಯಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ, ಶೈಕ್ಷಣಿಕವಾಗಿ, ನಿರಂತರವಾಗಿ ಕ್ರೀಡಾ ಹಾಗೆಯೇ ಅನೇಕ ಚಟುವಟಿಕೆಗಳ ಮುಖಾಂತರ ರಾಜ್ಯದಲ್ಲಿ ಅತ್ಯುತ್ತಮ ಯುವಕ ಮಂಡಲ ಪ್ರಶಸ್ತಿಯನ್ನು ಪಡೆಯುವುದರೊಂದಿಗೆ ಅತ್ಯುತ್ತಮ ಯುವಕ ಮಂಡಲ ಪ್ರಶಸ್ತಿಯ ಜೊತೆಗೆ ಅನೇಕ ಪ್ರಶಸ್ತಿ ಪುರಸ್ಕಾರಗಳನ್ನು ತನ್ನ ಮುಡಿಗೇರಿಸಿಕೊಂಡು ಪ್ರಸ್ತುತ ಬೀರೊಟ್ಟು ದಿನೇಶ್ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಕಳೆದ ವರ್ಷದಿಂದಲೇ ಇಪ್ಪತ್ತೈದನೇ ವರ್ಷಕ್ಕೆ ಇಪ್ಪತ್ತೈದು ಕಾರ್ಯಕ್ರಮಗಳ ಜೊತೆಗೆ ಸರಣಿ ಕಾರ್ಯಕ್ರಮಗಳನ್ನು ಆಯೋಜಿಸುವುದರ ಮುಖಾಂತರವಾಗಿ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಸಂಸ್ಥೆಯು ಇಷ್ಟೊಂದು ಉತ್ತಮ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸುವಲ್ಲಿ ತಮ್ಮೆಲ್ಲರ ಸಹಕಾರವನ್ನು ನೀಡಿದ್ದೀರಿ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತಸವಾಗ್ತಿದೆ. ಬೆಳ್ಮಣ್ಣು ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲೇ ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ನಾವು ವಿಘ್ನೇಶ್ ಭಟ್ರವರ ಅಮೃತ ಹಸ್ತದಲ್ಲಿ ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸುವುದರ ಮುಖಾಂತರವಾಗಿ ಆ ದಿವಸದಂದು ಫೆಬ್ರವರಿ ಇಪ್ಪತ್ತೆಂಟು ಮತ್ತು ಮಾರ್ಚ್ ಒಂದರಂದು ದಿನಾಂಕವನ್ನು ನಿಗದಿಪಡಿಸುವುದರ ಮುಖಾಂತರವಾಗಿ ರಜತ ಚಂ ಸಂಭ್ರಮಾಚರಣೆ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನು ನೀಡಿದ್ದೇವೆ. ಅಂದಿನಿಂದ ಇಂದಿನವರೆಗೆ ನಿರಂತರವಾಗಿ ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ವಿಘ್ನಗಳು ಬರದೆ ನಿರಂತರವಾಗಿ ಕಾರ್ಯಕ್ರಮಗಳು ಸಾಗುವಲ್ಲಿ ಯಶಸ್ವಿಯಾಗಿದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಅತಿಥಿ ಗಣ್ಯರು ನಮ್ಮೊಂದಿಗಿದ್ದಾರೆ. ಈ ಸಂಸ್ಥೆಗೆ ಸಂಸ್ಥೆಯನ್ನು ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಬೆಳೆಸುವಲ್ಲಿ ಅನೇಕ ಸಂಘದ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸದಸ್ಯರುಗಳ ಸಮಯವನ್ನು ತ್ಯಾಗ ಮಾಡಿದ್ದಾರೆ. ಅವರ ನಿರಂತರವಾಗಿ ಪರಿಶ್ರಮವನ್ನು, ಕಠಿಣ ಪರಿಶ್ರಮದಿಂದ ಈ ಸಂಸ್ಥೆಯನ್ನು ಬೆಳಗಿಸುವಲ್ಲಿ ವಿಶೇಷವಾಗಿ ಶ್ರಮಿಸಿದ್ದಾರೆ. ಅವರೆಲ್ಲರ ಪರಿಶ್ರಮದ ಫಲವೇ ಇಂದಿನ ರಜತ ಸಂಭ್ರಮ ಅಂತ ಹೇಳಲಿಕ್ಕೆ ಬಹಳಷ್ಟು ಸಂತಸವಾಗ್ತಾ ಉಂಟು.
Abbanadka friends ಕ್ಲಬ್ಬಿನ ವೈಭವದ ಬೆಳ್ಳಿ ಹಬ್ಬ ಸಂಭ್ರಮ. Abbanadka Friends Club ನ ವೈಭವದ ರಜತ ಮಹೋತ್ಸವ.